ಬನ್ನಿ ನೇಪಾಳಕ್ಕೆ ಹೋಗೋಣ.
ಗುರುವೇ, ಇಂಡಿಯಾ ಬಾರ್ಡ್ರನ್ನ ಕ್ರಾಸ್ ಮಾಡಿ ನೇಪಾಳಕ್ಕೆ ಬಂದಿದ್ದೀನಿ. ನೇಪಾಳಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೊಸ ಜಾಗ, ಹೊಸ ಜನ, ಇದು ನನ್ನ ಹೊಸ ದೇಶ ಅಂತಲೇ ಹೇಳ್ಬೋದು. So welcome back. ಇದು ಮೊದಲು ಇಂಡಿಯಾಗೆ ಸೇರಿತ್ತು, ಕಾರಣಾಂತರಗಳಿಂದ ಇದು ಇಂಡಿಯಾದಿಂದ ಬೇರೆ ಇದೆ. ಇದು ನನ್ನ ಇಂಟರ್ನ್ಯಾಷನಲ್ ಟ್ರಿಪ್ ಆಗಿ ಕನ್ವರ್ಟ್ ಆಗಿದೆ. So welcome. ಹೊಸ ದೇಶ ಅಲ್ವಾ, ಸ್ವಲ್ಪ ಭಯ ಆಗುತ್ತೆ ವಿಡಿಯೋಗಳ್ನ ಮಾಡೋದಕ್ಕೆ. ಯಾರು ಏನಾದ್ರು ಕಿರಿಕ್ ಮಾಡಿದ್ರೆ ಅವ್ರ ಭಾಷೆ ನನಗೆ ಬರಲ್ಲ, ನನ್ನ ಭಾಷೆ ಅವ್ರಿಗೆ ಬರಲ್ಲ. ಗಾಡಿ ಆ ಕಡೆಯಿಂದ ಈ ಕಡೆ ಬರೋದಂತ ಅಂದರೆ ಸಿಕ್ಕಾಪಟ್ಟೆ ಚೆಕಿಂಗ್ಗಳು ಇರ್ತವೆ. ಇದು ಆ್ಯಕ್ಚುಲಿ ನಾನು ರಾಂಗ್ ರೂಟ್ ಬಂದಿರೋದು, ಆದರೆ ಇಲ್ಲೇ ಬುದ್ಧನ ಟೆಂಪಲ್ ಇದೆ ಅಂತ ಗೊತ್ತಾಯಿತು. ಸೊ ಅಲ್ಲಿಗೆ ಹೋಗ್ದಲೇ ಇರೋದಕ್ಕೆ ಹೇಗೆ ಸಾಧ್ಯ ಐತೆ. ನಾನು ಆ್ಯಕ್ಚುಲಿ ಜಾನಕಿ ಮಂದಿರಕ್ಕೆ ಹೋಗ್ಬೇಕಾಯ್ತು, ಆದರೆ ತುಂಬ ಲಾಂಗಲ್ಲಿ ಬಂದ್ಬಿಟ್ಟೆ ಈ ಕಡೆಗೆ. ಅದು ಏನಾದ್ರು ಮಾಡಬೇಕಾದ್ರೆ ಸ್ವಲ್ಪ ಟೂರ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತಾರಲ್ಲ, ನಾನು ಇಲ್ಲಿವರೆಗೂ ಕ್ಲೀನಾಗಿ ಮಾಡಿಲ್ಲ ಟೂರ್ ಪ್ಲ್ಯಾನ್, ಆದರೆ ಇನ್ಮೇಲೆ ಮಾಡ್ತೀನಿ. ನೋಡಿ, ಉಳ್ಕೊಂಡಿರೋ ರೂಮಲ್ಲಿ ಈ ಥರ ಆದರೆ ಯಾ ಏ ಹೆಂಗೆ ಅನಿಸುತ್ತೆ ಹೇಳ್ರಿ. ಈ ಪಾಟಿ ಬ್ಲಿಂಕ್ ಆಗ್ತೈತಿ ಬಲ್ಬು. ಓಕೆ, ಅಲ್ಲೊಂದೈತೆ, ಆನ್ ಮಾಡೋಣ. ನೀವು ನೋಡ್ತಾ ಇದ್ದೀರಾ ನೇಪಾಳದ ಕರೆನ್ಸಿನ. ಇದು ಐನೂರು, ಇದು ನೂರು, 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 ಇದು ಇಪ್ಪತ್ತು ರೂಪಾಯಿ ನೋಟು. ಇಲ್ಲಿ ಐನೂರು ರೂಪಾಯಿ ಕೊಟ್ಟೆ, ಅದರಲ್ಲಿ ಬಸ್ ಚಾರ್ಜು ಮುರ್ಕೊಂಡು ಏಳ್ನೂರ ಇಪ್ಪತ್ತು ರೂಪಾಯಿ ನೇಪಾಳಿ ಕರೆನ್ಸಿನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಗೊತ್ತಾಗುತ್ತೆ ಎಲ್ಲ ಇಂಗ್ಲೀಷಲ್ಲಿರೋದ್ರಿಂದ ಸ್ವಲ್ಪ ಗೊತ್ತಾಗುತ್ತೆ.
ನೇಪಾಳಿಯ ಕಬ್ನಲ್ನ ಕುಡ್ಕೊಂಡು ಈಗ ಬುದ್ಧನ ಟೆಂಪಲ್ ಹತ್ರ ಹೋಗ್ತಾಯಿದ್ದೀನಿ. ಇದು ಬುದ್ಧ ಟೆಂಪಲ್ನ ದಾರಿ. ಬನ್ನಿ, ಇದನ್ನು ಸಾಗುತ್ತಾ ಬುದ್ಧ ಟೆಂಪಲ್ ಹತ್ರ ಹೋಗೋಣ.
ಗುರುವೇ, ಬುದ್ಧ ಟೆಂಪಲ್ಗೆ ಸ್ವಾಗತ. ಸ್ವಲ್ಪ ಜನ ಇದ್ದಾರೆ, ಬನ್ನಿ ನೋಡೋಣ.
ಆಗಿನ ಕಾಲದಲ್ಲಿ ಈ ಬುದ್ಧ ಟೆಂಪಲ್ ಇರೋ ಜಾಗದಲ್ಲಿ ಮೊದಲು ಅಶೋಕ ಚಕ್ರವರ್ತಿ ಈ ಸಾಮ್ರಾಜ್ಯನ ಆಳ್ತಿದ್ರು. ಆಗ ಅವರು ಒಂದು ಸ್ತಂಭನ ನೆಡ್ತಾರೆ. ಆ ಸ್ತಂಭದಲ್ಲಿ ಬರೆದಿರ್ತಾರೆ, ಇದು ಬುದ್ಧ ಹುಟ್ಟಿದಂತಹ ಸ್ಥಳ ಅಂತ. ಆದರೆ ಆಗ ಅಷ್ಟು ಪ್ರಚಾರ ಆಗಿರಲಿಲ್ಲ.
ನಾನು ಕೇಳ್ಪಟ್ಟಂಗೆ ಈ ಬುದ್ಧನ ಟೆಂಪಲಿಗೆ ಲವರ್ಸ್ಗಳು ಹಾಗೂ ಮದುವೆ ಆಗಿರೋರು ಮಾತ್ರ ಬರ್ತಾರಂತೆ. ನಾನು ನೋಡ್ರೆ ಸಿಂಗಲ್ ಆಗಿ ಬಂದಿದ್ದೀನಿ, ನಮಗೆ ಅಂಥವ್ರು ಯಾರು ಇಲ್ಲ, ಇನ್ನೂ ಸಿಕ್ಕಿಲ್ಲ. ವೆಯ್ಟ್ ಮಾಡೋಣ. ಇನ್ನೂ ಸಿಕ್ಕಿಲ್ಲ ಅಂದರೆ ಭಗವಂತ ನಮಗೋಸ್ಕರ ಏನಾದ್ರು ದೊಡ್ಡದಾಗಿ ಏನೋ ಮಾಡ್ತಿರ್ತಾನೆ, ಕಾಯೋಣ.
ಕ್ರಿಸ್ತ ಶಕ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಡಾಕ್ಟರ್ ಪ್ಯೂರರ್ ಅನ್ನೋರು ಮತ್ತೆ ಇದರ ಸಂಶೋಧನೆ ಮಾಡಿ ಇದು ಬುದ್ಧನ ಸ್ಥಳ ಅಂತ ಕಂಡುಹಿಡಿತಾರೆ. ಆಗ ಇಡೀ ರಾಜ್ಯದ ಪ್ರತಿ ಮೂಲೆ ಮೂಲೆಯಲ್ಲೂ ತಲುಪುತ್ತೆ.
ಬುದ್ಧನ ಜನ್ಮಭೂಮಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬನ್ನಿ, ಬೌದ್ಧ ಧರ್ಮದ ಪೀಳಿಗೆಗಳನ್ನು ಮುಂದುವರಿಸ್ಕೊಂಡು ಹೋಗ್ತಿರೋರನ್ನ ನೋಡೋಣ. ಬುದ್ಧ ವಿಷ್ಣುವಿನ ಅವತಾರನೇ, ಅವನ ಜನ್ಮಭೂಮಿಗೆ ಸ್ವಾಗತ. ಗುರುವೇ, ಇಲ್ಲಿ ನೋಡ್ತಾ ಇದ್ದೀರಾ ಬೌದ್ಧ ಧರ್ಮದ ಜನಗಳನ್ನು. ಇಲ್ಲಿನ ಮಕ್ಕಳನ್ನು ಹುಟ್ಟುತ್ತಾ ಇದ್ದಾಗೆ ತಾಯಿ ತಂದೆಯರು ಬೌದ್ಧ ಧರ್ಮಕ್ಕೆ ಸೇರಿಸ್ತಾರೆ.
ಬುದ್ಧನ ಟೆಂಪಲ್ ಒಳಗೆ ಮೊಬೈಲ್ ಅಲೋ ಇಲ್ಲ ಅಂತ ಹೇಳಿದ್ರು. ಆದ್ರೆ ಏನಂತೆ, ಅಲ್ಲಿರೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ದೇವಸ್ಥಾನದಲ್ಲಿರೋ ಸೈಲೆಂಟು ಇನ್ಯಾವ ದೇವಸ್ಥಾನದಲ್ಲೂ ಸಿಗೋದೇ ಇಲ್ಲ. ಸಿಕ್ಕಾಪಟ್ಟೆ ಸೈಲೆಂಟು. ಧ್ಯಾನ ಮಾಡೋರು ಧ್ಯಾನ ಮಾಡ್ತಿರ್ತಾರೆ, ಕೆಲವರು ದರ್ಶನ ಮಾಡೋರು ದರ್ಶನ ಮಾಡ್ತಿರ್ತಾರೆ. ಅದ್ರೊಳಗೆ ಏನು ಅಂದ್ರೆ ಬುದ್ಧನ ಮನೆ ಇದೆ. ಬುದ್ಧ ಅಡಿ ಬೆಳೆದಂತ ಮನೆ ಇನ್ನೂ ಕೂಡ ಹಾಗೆ ಇದೆ. ಅದ್ರೊಳಗೆ ಇಟ್ಟಿಗೆ ಇಟ್ಟಿಗೆಗಳಿಂದ ಕಟ್ಟಿದ್ದಾರೆ. ಅದ್ರೊಳಗೆ ದೇವಸ್ಥಾನದ ಒಳಗಂತೂ ಸಿಕ್ಕಾಪಟ್ಟೆ ದುಡ್ಡು, ಯಾವ್ಯಾವ ದೇಶದಿಂದ ಬಂದಿದ್ದಾರೆ ಎಲ್ಲಾ ಡಾಲರ್ಸ್ಗಳು ಅದರಲ್ಲೇ ಬಿದ್ದಿದೆ, ಅದರಲ್ಲೇ ಇದೆ. ಈಗಲೂ ಕೂಡ ಸಿಗುತ್ತೆ ಅಲ್ಲಿ ನೋಡಕ್ ನಮಗೆ. ಮತ್ತೆ ಬುದ್ಧ ಹುಟ್ಟಿದಾಗ ಇರೋಂಥ ಮನೆಯ ಇಟ್ಟಿಗೆಗಳು ಈಗಲೂ ಅದ್ರೊಳಗೆ ನಮಗೆ ಕಾಣಕ್ ಸಿಗುತ್ತೆ. ನೀವೇನಾದ್ರೂ ನೇಪಾಳಕ್ಕೆ ಬಂದ್ರೆ ಇದಕ್ಕೊಂದ್ಸತಿ ವಿಸಿಟ್ ಮಾಡೋಗಿ, ತುಂಬಾ ಸಖತ್ತಾಗಿದೆ.
ಬುದ್ಧನು ಆಡಿ ಬೆಳೆದಂತಹ ಸ್ಥಳ ಇದು. ಗುರುವೇ, ಇಲ್ಲಿ ಬೌದ್ಧ ಧರ್ಮದ ಸಂಪ್ರದಾಯ ನಡೀತಿದೆ. ಈ ಸಂಪ್ರದಾಯನ ನಾನು ಸ್ವಯಂ ಮೊದಲನೇ ಬಾರಿ ನೋಡಿದ್ದು.
อ่าจับค้างไว้นิดนึงอ่าอ่าเรียบร้อยสาธุอ่ะเดี๋ยวเรียนเชิญเจ้าภาพแถวแรกกลับเข้าพื้นที่นั่งก่อนนะครับอ่าเดี๋ยวเรารอพร้อมเพรียงกันอ่าทั้งแถวก่อนค้างไว้อ่าค้างไว้ห้าวิครับค้างไว้ไว้ห้าวิสาธุสามเณรสามเณรบวชใหม่สาธุ
ಈ ಕೊಳ ಬುದ್ಧ ಹುಟ್ಟುತ್ತಿದ್ದಾಗೆ ಸ್ನಾನ ಮಾಡಿಸಿದಂತಹ ಮೊದಲನೇ ಸ್ಥಳ ಇದು. ಇಲ್ಲಿನ ಸಂಸ್ಕಾರ ಹಾಗೂ ಸಂಪ್ರದಾಯ ನಮ್ಮ ಕಡೆಗೆ ಹೋಲಿಸ್ಕೊಂಡ್ರೆ ನಮಗೆ ಒಂಥರ ಹೊಸದಾಗಿ ಕಾಣಿಸುತ್ತೆ.
กำลังหาผ้า เศษเศษ ผ้า ที่จะเอาเอา ไป ทำเป็น พระพระไตร จีวรนะครับ
ಆದರೆ ಇವರು ಕೂಡ ಹಿಂದೂ ಧರ್ಮದವರೇ.
ถึงแม้ ท่านได้ บรรลุ เป็นพระอรหันต์แล้ว ก็ตาม แต่ท่านไม่ ได้ ไม่ได้ บวชเพราะว่ายังไม่มีอัฐบริขาร มีไตรจีวรและบาตรเป็นต้น เหตุที่ท่าน
ಇವರು ಕೂಡ Shiva, Vishnu ಎಲ್ಲರನ್ನೂ ಪೂಜೆ ಮಾಡ್ತಾರೆ. ಇದು ನನಗೆ ಓದ್ಕೊಂಬಿಡಿ ನೀವೇ, ನನಗೆ ಅರ್ಥ ಆಗಲ್ಲ.
ತುಂಬಾಣಿಲಿ ಬೋಟ್ ರೈಡಿಂಗ್ ಕೂಡ ಇದೆ. ಯಾವ್ಯಾವ ಬಂದ್ರೆ ಬೋಟ್ ರೈಡಿಂಗ್ ಮಾಡೋರಿ.
ನೋಡಿ, ಇದ್ರ ಮೇಲೆ ಏನೇನೋ ಬರೆದಿದ್ದಾರೆ, ಅದೆಲ್ಲ ನೇಪಾಳಿ ಭಾಷೆ ಅನ್ಸುತ್ತೆ, ನನಗೆ ಅರ್ಥ ಆಗ್ತಾ ಇಲ್ಲ.
ಇವತ್ತಿನ ವಿಷಯ ಇಷ್ಟೇ.